1 PM ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಅಂತ ಅಂದ್ರೆ ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂತಹ ಹಗರಣದ ಸುದ್ದಿ. ಈ ಪ್ರಕರಣ ಈಗ ಎಲ್ಲಿಗೆ ಬಂದು ನಿಂತಿದೆ, ಏನೆಲ್ಲ ಬೆಳವಣಿಗೆಗಳು ಆಯ್ತು ಅನ್ನೋದರ ಡೀಟೇಲ್ಸ್ ಅನ್ನ ನೋಡೋಣ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದಂತ 187 ಕೋಟಿ ಹಗರಣ, ಸತ್ಯನಾರಾಯಣ್ ವರ್ಮಾ ಅನ್ನೋ ಆರೋಪಿ ಬಂಧನ ಆಗಿದೆ. ಆತ ಕೊಟ್ಟಂತಹ ಹೇಳಿಕೆ ಏನಿದೆ ಅದು ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಜೊತೆಗೆ ಮಾಜಿ ಸಚಿವ ನಾಗೇಂದ್ರರಿಗೆ ಮತ್ತಷ್ಟು ಮುಳುವಾಗೋ ಸಾಧ್ಯತೆ ಇದೆ. ಬಂಧಿತ ಆರೋಪಿ ಸತ್ಯನಾರಾಯಣ್ ವರ್ಮಾ ಹೇಳ್ತಾ ಇರೋದು, ನನ್ನನ್ನ SIT arrest ಮಾಡೋದಕ್ಕೂ ಮುನ್ನ ನನಗೆ ಮತ್ತು ನನ್ನ ಮನೆಯವರಿಗೆ, ನನ್ನ ಕುಟುಂಬಕ್ಕೆ ಬೆದರಿಕೆಯನ್ನ ಹಾಕಲಾಗಿತ್ತು. ಈ ಪ್ರಕರಣದ 13ನೇ ಆರೋಪಿ ಸತ್ಯನಾರಾಯಣ್ ವರ್ಮಾ, ಈತನೇ ಈ ಪ್ರಕರಣದ ಕಿಂಗ್ ಪಿನ್. ನಕಲಿ ಖಾತೆ ತೆರೆಯೋದಕ್ಕೆ ಸಹಾಯ ಮಾಡಿದ್ದಂತಹ ಆರೋಪಿ ಈ ಸತ್ಯನಾರಾಯಣ್ ವರ್ಮಾ. ಈತ ಹೈದರಾಬಾದ್ ಮೂಲದವನು. ಹಲವು ಅಧಿಕಾರಿಗಳ, ರಾಜಕಾರಣಿಗಳ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡಿದ್ದಂತ ವ್ಯಕ್ತಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ಬೇರೆ ನಕಲಿ ಕಂಪನಿಗಳ ಹೆಸರಲ್ಲಿರೋ ಖಾತೆಗಳಿಗೆ ವರ್ಗಾವಣೆ ಮಾಡಿ ಅದನ್ನ ಲಪಟಾಯಿಸುವಂತ ಪ್ಲಾನ್ ಇತ್ತು. ಈ ಪ್ರಕರಣದ 13ನೇ ಆರೋಪಿ ಕಸ್ಟಡಿಯಲ್ಲಿದ್ದ ವೇಳೆ ನನ್ನ ಮೇಲೆ ನಾಗೇಂದ್ರ ಬೆಂಬಲಿಗರಿಂದ ಹಲ್ಲೆ ಆಗಿದೆ. ನನ್ನನ್ನ ಕಸ್ಟಡಿಗೆ ಪಡೆಯೋದಕ್ಕೂ ಮೊದಲು ನನಗೆ, ನನ್ನ ಕುಟುಂಬದವರಿಗೆ ಬೆದರಿಕೆ ಹಾಕಿದ್ದಾರೆ. ಕೋರ್ಟ್ನಿಂದ ಹೊರಗಡೆ ಕರ್ಕೊಂಡು ಹೋಗೋ ಸಂದರ್ಭದಲ್ಲೂ ಕೂಡ ನನ್ನ ಮೇಲೆ ಹಲ್ಲೆ ನಡೆಸೋದಕ್ಕೆ ಪ್ರಯತ್ನ ಆಯಿತು ಅಂತ ಈತ ಕೋರ್ಟ್ನಲ್ಲಿ ಹೇಳಿದ. ಬಂಧಿತ ಆರೋಪಿ ಸತ್ಯನಾರಾಯಣ್ ವರ್ಮಾಗೆ ಜೀವ ಬೆದರಿಕೆ ಇದೆಯಂತೆ. ನಾಗೇಂದ್ರ ಆಪ್ತರಿಂದ ಜೀವ ಬೆದರಿಕೆ ಇದೆ ತನಗೆ ಅಂತ ಆತನೇ ಹೇಳ್ಕೊಂಡಿದ್ದ. ಮಾಜಿ ಸಚಿವ ನಾಗೇಂದ್ರ ಆಪ್ತರಿಂದ ತನಗೆ ಜೀವ ಬೆದರಿಕೆ ಇದೆ ಅನ್ನೋ ಗಂಭೀರವಾದ ಆರೋಪ ಮಾಜಿ ಸಚಿವ ನಾಗೇಂದ್ರಗೆ ಮತ್ತಷ್ಟು ಮುಳುವಾಗುತ್ತೆ. ಇದು ಕೋರ್ಟ್ನಲ್ಲೇ ಇಂಥದೊಂದು ಗಂಭೀರ ಆರೋಪವನ್ನ ಈ ಪ್ರಕರಣದ 13ನೇ ಆರೋಪಿ ಸತ್ಯನಾರಾಯಣ್ ವರ್ಮಾ ಮಾಡಿದ. ನಕಲಿ ಖಾತೆ ತೆರೆಯೋದಕ್ಕೆ ಸಹಾಯ ಮಾಡಿದ್ದಂತಹ ಆರೋಪಿ ಈ ಸತ್ಯನಾರಾಯಣ್ ವರ್ಮಾ, ಈ ಪ್ರಕರಣದ 13ನೇ ಆರೋಪಿ ಮತ್ತು ಕಿಂಗ್ ಪಿನ್, ಹೈದರಾಬಾದ್ ಮೂಲದವನು ಈತ. ಈಗ ಈತ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು ಅದು ಕೂಡ ಕೋರ್ಟ್ನಲ್ಲೇ. ಕೋರ್ಟ್ ಆದೇಶ ಕೊಟ್ಟಿದೆ, ಇದರ ಬಗ್ಗೆ ಒಂದು ತನಿಖೆ ಮಾಡಿ ಅಂತ. ಏನೇನಾಗಿದೆ ಹಾಗಾದ್ರೆ? ಈ ಪ್ರಕರಣ ನಾಗೇಂದ್ರಗೆ ಸಚಿವ ಸ್ಥಾನವನ್ನೇ ಬಲಿ ಪಡೆದಿದೆ. ಈಗ ಮತ್ತೆ ಈ ಹೇಳಿಕೆ ಏನಿದೆ ಸತ್ಯನಾರಾಯಣ್ ವರ್ಮಾ ಕೊಟ್ಟಂತಹ ಹೇಳಿಕೆ ಮತ್ತೆ ಮುಳುವಾಗುವಂತಹ ಚಾನ್ಸಸ್ ಕೂಡ ಇದೆ. ಮತ್ತಷ್ಟು ಸಂಕಷ್ಟವನ್ನ ನಾಗೇಂದ್ರಗೆ ಈ ವಿಚಾರ ತಂದಿಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸತ್ಯನಾರಾಯಣ್ ವರ್ಮಾ ಬಹಳ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ, ಅದು ಕೂಡ ಕೋರ್ಟ್ನಲ್ಲೇ ಮಾಡಿದ್ದಾರೆ. ತನಿಖೆಗೂ ಕೂಡ ಈಗ ಆದೇಶ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ಆದಂತ ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣ ಏನಿದೆ ಇದು ಬೆಳಕಿಗೆ ಬರ್ತಾ ಇದ್ದಂತೆ ತಿಂಗಳುಗಳೇ ಕಳೆದು ಹೋಗಿದೆ.
ಈಗ ಬಿಜೆಪಿ ಇದರ ಬಗ್ಗೆ ದನಿ ಎತ್ತುತ್ತಾ ಇದೆ. ಇನ್ನು ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಧಿತ ಆರೋಪಿಗೆ ನಾಗೇಂದ್ರ ಆಪ್ತರಿಂದ ಬೆದರಿಕೆ ಇದೆ ಅನ್ನುವಂತಹ ವಿಷಯ ಬಹಿರಂಗವಾಗ್ತಾ ಇದ್ದಂತೆ ಸರ್ಕಾರದ ವಿರುದ್ಧ ಎಂಎಲ್ಸಿ ರವಿಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ. ಈ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ ರವಿಕುಮಾರ್. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಅಧಿಕಾರಿಗಳಿಗೆ ರಕ್ಷಣೆನೇ ಇಲ್ಲ ಬಿಡಿ, ಅವ್ರಿಗೆ ಒಂದೇ ಬಾಕಿ, ಮುಖ್ಯಮಂತ್ರಿಗಳು ಸರ್ಕಾರದ ರಕ್ಷಣೆ ಇಲ್ಲ, ಏನು ಒಂದೇ ಹಗ್ಗ ನೋಡ್ತಾರೆ ಅವರು, ಧಮಕಿ ಹಾಕ್ತಾರೆ ಅಧಿಕಾರಿಗಳಿಗೆ, ಜೀವ ಬೆದರಿಕೆ ಇದೆ. ಈ karnataka ರಾಜ್ಯದಲ್ಲಿ ಜೀವ ಬೆದರಿಕೆ, ಸರ್ಕಾರದ ವಿರುದ್ಧ ಮಾತಾಡಿದರೆ ಜೀವ ಬೆದರಿಕೆ, ಮಂತ್ರಿಗಳ ವಿರುದ್ಧ ಮಾತಾಡಿದರೆ ಜೀವ ಬೆದರಿಕೆ. ಸರ್ಕಾರದಲ್ಲಿ ಯಾರಿಗೂ ರಕ್ಷಣೆ ಇಲ್ಲ. Law and order totally failure.
ಇದು ರವಿಕುಮಾರ್ ಅವರ ಮಾತು. ಇಷ್ಟಕ್ಕೆ ನಿಲ್ಲೋದಿಲ್ಲ, ಪ್ರತಿಭಟನೆ ಕೂಡ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಯಾಕಂದ್ರೆ ಇಡೀ ಸಮುದಾಯದ ಅಭಿವೃದ್ಧಿಗೆ ಅಂತ ಮೀಸಲಿಟ್ಟಂತಹ ಹಣ ನುಂಗುಬಾಕರ ಪಾಲಾಗಿದೆ, ಇದನ್ನ ನಾವು ಸಹಿಸೋದಿಲ್ಲ ಅಂತ ಪ್ರತಿಭಟನೆ ಮಾಡೋದ್ರ ಮೂಲಕ ಇಡೀ ಸಮುದಾಯದ ಓಲೈಕೆಗೆ ಬಿಜೆಪಿ ಕೂಡ ಇಲ್ಲಿ ಹೆಜ್ಜೆ ಇಡ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಇದು ಇವತ್ತಿನ 1 PM exclusive ಆದಂತಹ ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.